ಸ್ನೇಹಿತರೆ, ಇದು ಡಿ ಎಸ್ ನಾಗಭೂಷಣ ಅವರು ಬರೆದಿರುವ ಗಾಂಧಿ ಕಥನ.
ಅಧ್ಯಾಯ ತೊಂಬತ್ತ ಮೂರು ಮುಗಿಸುವ ಮುನ್ನ. ಸಾವಿರದ ಒಂಬೈನೂರ ನಲವತ್ತೆಂಟರ ಜನವರಿ ಮೂವತ್ತರ ಸಂಜೆ ಮಹಾತ್ಮ ಗಾಂಧಿಯವರನ್ನು ಗುಂಡಿಟ್ಟು ಕೊಂದ ಹಂತಕನ ಹೆಸರು ನಾಥೂರಾಮ್ ವಿನಾಯಕ ಗೋಡ್ಸೆ. ಆತ ಸಾವರ್ಕರ್ ಸೇರಿದಂತೆ ಇತರ ಏಳು ಜನರೊಂದಿಗೆ ಸೇರಿ ಪಿತೂರಿ ನಡೆಸಿ ಗಾಂಧಿ ಹತ್ಯೆ ಮಾಡಿದ್ದನೆಂದು ಆರೋಪಿಸಲಾಗಿತ್ತಾದರೂ, ಈ ಹತ್ಯೆಯ ವಿಚಾರಣೆಗಾಗಿ ನೇಮಿಸಲಾಗಿದ್ದ ವಿಶೇಷ ನ್ಯಾಯಾಧೀಶ ಆತ್ಮಾಚರಣ್ ಖೋಸ್ಲಾ ಸಾವಿರದ ಒಂಬೈನೂರ ನಲವತ್ತೆಂಟರ ಜೂನ್ನಿಂದ ಡಿಸೆಂಬರ್ವರೆಗೆ ನಡೆದ ವಿಚಾರಣಾ ಕಾರ್ಯಕಲಾಪಗಳ ನಂತರ ಸಾವಿರದ ಒಂಬೈನೂರ ನಲವತ್ತೆಂಟರ ಫೆಬ್ರವರಿ ಹತ್ತರಂದು ನೀಡಿದ ತೀರ್ಪಿನಲ್ಲಿ ಸಾವರ್ಕರ್ ವಿರುದ್ಧ ಸಾಕ್ಷಿ ಸಾಲದೆಂದು ಅವರನ್ನು ಬಿಡುಗಡೆ ಮಾಡಿ ಮೊದಲ ಆರೋಪಿ ನಾಥೂರಾಮ್ ವಿನಾಯಕ ಗೋಡ್ಸೆ ಮತ್ತು ಎರಡನೇ ಆರೋಪಿ ನಾರಾಯಣ ದತ್ತಾತ್ರೇಯ ಆಪ್ಟೆಗೆ ಗಲ್ಲು ಶಿಕ್ಷೆ ವಿಧಿಸಿ ಆದೇಶ ಹೊರಡಿಸಿದರು. ಇತರ ಆರೋಪಿಗಳಾದ ವಿಷ್ಣು ರಾಮಚಂದ್ರ ಕರ್ಕರೆ, ಮದನ್ ಲಾಲ್ ಪಹ್ವಾ, ಶಂಕರ್ ಕಿಷ್ಟಯ್ಯ, ವಿನಾಯಕ ಗೋಪಾಲ್ ವಿನಾಯಕ ಗೋಡ್ಸೆ ನಾಥೂರಾಮನ ತಮ್ಮ ಮತ್ತು ಸದಾಶಿವ ದತ್ತಾತ್ರೇಯ ಪರ್ಚೂರೆ ಇವರಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಯಿತು. ಇನ್ನೋರ್ವ ಆರೋಪಿ ದಿಗಂಬರ ಬಾಡ್ಗೆ ಮಾಫಿ ಸಾಕ್ಷಿಯಾದ ಕಾರಣ ಅವನಿಗೆ ಶಿಕ್ಷೆಯಿಂದ ವಿನಾಯಿತಿ ನೀಡಲಾಯಿತು. ಎಲ್ಲ ಅಪರಾಧಿಗಳನ್ನು ಗಾಂಧಿ ಕುಟುಂಬ ಕ್ಷಮಿಸಿದ್ದು ಅವರಿಗೆ ಶಿಕ್ಷೆ ಬೇಡವೆಂದು ಮಣಿಲಾಲ್ ಮತ್ತು ರಾಮದಾಸ್ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರಾದರೂ ಸರ್ಕಾರ ಅದನ್ನು ತಿರಸ್ಕರಿಸಿತು. ನ್ಯಾಯಾಧೀಶರು ತಮ್ಮ ತೀರ್ಪಿನಲ್ಲಿ ಗಾಂಧಿಯವರ ಪ್ರಾರ್ಥನಾ ಸಭೆಯ ಬಳಿ ಬಾಂಬ್ ಸ್ಫೋಟವಾದ ನಂತರವಾದರೂ ಪೊಲೀಸ್ ತನಿಖೆ ಇನ್ನಷ್ಟು ಎಚ್ಚರದಿಂದ ನಡೆದಿದ್ದಲ್ಲಿ ಈ ದುರಂತವನ್ನು ತಪ್ಪಿಸಬಹುದಿತ್ತು ಎಂದು ಅಭಿಪ್ರಾಯಪಟ್ಟರು. ಈ ದುರಂತದ ಎಷ್ಟೋ ವರ್ಷಗಳ ನಂತರ, ಅಂದರೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಗೋಪಾಲ್ ಗೋಡ್ಸೆ ಮತ್ತು ಆತನ ಸಹಚರರು ಜೀವಾವಧಿ ಶಿಕ್ಷೆ ಮುಗಿಸಿ ಬಿಡುಗಡೆಯಾದ ಸಂಭ್ರಮವನ್ನು ಆಚರಿಸಲು ಆ ವರ್ಷದ ನವೆಂಬರ್ ಹನ್ನೆರಡರಂದು ಪುಣೆಯಲ್ಲಿ ಏರ್ಪಡಿಸಲಾಗಿದ್ದ ಸಮಾರಂಭವೊಂದರಲ್ಲಿ ಗಾಂಧಿ ಹತ್ಯೆಯ ಪೂರ್ವ ಮಾಹಿತಿಯನ್ನು ಸರ್ಕಾರಕ್ಕೆ ನೀಡಲಾಗಿತ್ತು ಎಂಬ ಮಾಹಿತಿ ಹೊರಬಿದ್ದಾಗ ಒತ್ತಡಕ್ಕೆ ಸಿಕ್ಕ ಸರ್ಕಾರ ನೇಮಿಸಿದ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶ ಜೀವನ್ಲಾಲ್ ಕಪೂರ್ ಅವರ ಏಕಸದಸ್ಯ ಆಯೋಗವೂ ಬಾಂಬೆಯಿಂದ ದೆಹಲಿವರೆಗಿನ ಉನ್ನತ ಅಧಿಕಾರಿ ವರ್ಗದವರೆಗೆ ಹತ್ಯೆಯ ಪಿತೂರಿಯ ಸುಳಿವು ಸಿಕ್ಕಿದ್ದು ಎನ್ನುತ್ತಾ ಇದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸಿತು. ಈ ಆಯೋಗ ತನಗೆ ಲಭ್ಯವಾದ ಈ ಪಿತೂರಿಯಲ್ಲಿನ ಸಾವರ್ಕರ್ ಅವರ ಪಾತ್ರವನ್ನು ಸಾಬೀತುಪಡಿಸಬಹುದಾಗಿದ್ದ ಸಾಕ್ಷ್ಯವನ್ನು ಮೂಲ ವಿಚಾರಣಾ ನ್ಯಾಯಾಲಯದಿಂದ ಮರೆಮಾಚಲಾಗಿತ್ತು ಎಂದು ಹೇಳಿತು. ಅದೇನೇ ಇರಲಿ, ಆರೋಪಿಗಳು ವಿವಿಧ ನೆಲೆಗಳ ಮೇಲೆ ಪೂರ್ವ ಪಂಜಾಬ್ ಉಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿ ಸಲ್ಲಿಸಿದಾಗ ವಿಚಾರಣೆ ನಡೆಸಿದ ಆ ನ್ಯಾಯಾಲಯ ಶಂಕರ್ ಕಿಷ್ಟಯ್ಯ ಮತ್ತು ಪರ್ಚೂರೆ ಅವರನ್ನು ಆರೋಪ ಮುಕ್ತಗೊಳಿಸಿ ಬಿಡುಗಡೆ ಮಾಡಿತು.
ಈ ನಾಥೂರಾಮ ವಿನಾಯಕ ಗೋಡ್ಸೆ ಮಹಾರಾಷ್ಟ್ರದ ಪೇಶ್ವೆಗಳ ಪಾಳೇಯವೆನಿಸಿದ ಪೂನಾದ ಒಂದು ಸಂಪ್ರದಾಯಸ್ಥ ಚಿತ್ಪಾವನ ಬ್ರಾಹ್ಮಣ ಕುಟುಂಬಕ್ಕೆ ಸೇರಿದವನು. ಆತನ ಕುಟುಂಬ ಸಂಪ್ರದಾಯಸ್ಥ, ಆದರೆ ಕರ್ಮಠವಲ್ಲದ ಉದಾರ ನಂಬಿಕೆಗಳ ಕುಟುಂಬವೇ ಆಗಿತ್ತು. ಆದರೆ ಅದು ಹಿಂದೂ ಧರ್ಮ ಮತ್ತು ಶಾಸ್ತ್ರಗ್ರಂಥಗಳ ಪಾವಿತ್ರ್ಯದಲ್ಲಿ ಅಡಗಿದೆ ಎಂದು ನಂಬಿತ್ತು ಮತ್ತು ಅದರ ರಕ್ಷಣೆ ಎಂದರೆ ಅದನ್ನು ಇತರ ಧರ್ಮಗಳ, ವಿಶೇಷವಾಗಿ ಇಸ್ಲಾಂ ಧರ್ಮದ ಆಕ್ರಮಣದಿಂದ ರಕ್ಷಿಸುವುದೇ ಆಗಿತ್ತು. ಗೋಡ್ಸೆ ಸಾವರ್ಕರ್ ಅವರ ಹಿಂದುತ್ವದ ಸಿದ್ಧಾಂತದ ಆರಾಧಕನಾಗಿ ಬೆಳೆದು ಹಿಂದೂಗಳಲ್ಲದವರನ್ನು ಭಾರತದ ಮೂಲ ಪ್ರಜೆ ಎಂದು ಪರಿಗಣಿಸಲು ನಿರಾಕರಿಸುವ ತತ್ವಕ್ಕೆ ಬದ್ಧನಾಗಿದ್ದನು. ಅಗ್ರಣಿ ಎಂಬ ಪತ್ರಿಕೆಯನ್ನು ನಡೆಸುತ್ತಿದ್ದ ಆತ ಹಿಂದೂ ಮಹಾಸಭಾ ಮತ್ತು ಆರ್ ಎಸ್ ಎಸ್ನಲ್ಲಿದ್ದನಾದರೂ ನಂತರ ಅವು ಹಿಂದುತ್ವದ ವಿರೋಧಿ ಶಕ್ತಿಗಳನ್ನು ಸಮರ್ಥವಾಗಿ ಎದುರಿಸಲಾರವು ಎಂದು ಭಾವಿಸಿ ತನ್ನದೇ ಒಂದು ಸಂಘಟನೆಯನ್ನು ಕಟ್ಟಿಕೊಂಡಿದ್ದು, ಅದಕ್ಕಾಗಿ ಹಿಂದೂ ರಾಷ್ಟ್ರ ಎಂಬ ಹೊಸ ಪತ್ರಿಕೆಯನ್ನೂ ಆರಂಭಿಸಿದ್ದನು. ಆತನ ಈ ಎಲ್ಲಾ ಪ್ರಯತ್ನಗಳಿಗೆ ಸಾವರ್ಕರ್ ಅವರ ನೈತಿಕ ಮತ್ತು ದೊಡ್ಡ ಮೊತ್ತಗಳ ದೇಣಿಗೆಯ ಬೆಂಬಲವೂ ಇತ್ತು. ಗಾಂಧಿ ರಾಜಕಾರಣವನ್ನು ಅದು ಮುಸ್ಲಿಮರ ಓಲೈಕೆಯ ಹಿಂದೂ ವಿರೋಧಿ ರಾಜಕಾರಣವಾಗಿದೆ ಎಂದು ಟೀಕಿಸುವುದೇ ಪತ್ರಿಕೆಯ ಮುಖ್ಯ ಉದ್ದೇಶವಾಗಿತ್ತು. ಹೀಗೆ ಗಾಂಧಿ ರಾಜಕಾರಣ ವಿರುದ್ಧ ಕಿಡಿಕಾರುವುದನ್ನೇ ಉದ್ಯೋಗ ಮಾಡಿಕೊಂಡಿದ್ದ ಗೋಡ್ಸೆ ಯಾವಾಗ ಗಾಂಧಿಯನ್ನು ಕೊಲ್ಲಲು ತೀರ್ಮಾನಿಸಿದ ಎಂಬುದು ಅಸ್ಪಷ್ಟ. ಆತನ ತಮ್ಮ ಗೋಪಾಲ್ ಗೋಡ್ಸೆ ತನ್ನ ಶಿಕ್ಷೆ ಮುಗಿಸಿ ಸೆರೆಮನೆಯಿಂದ ಹೊರಬಂದ ನಂತರ ನಾಥೂರಾಮ್ ಗೋಡ್ಸೆ ಪರವಾಗಿ ವಾದಿಸಿ ಬರೆದಿರುವ ನಾನೇಕೆ ಗಾಂಧಿಯವರ ಹತ್ಯೆ ಮಾಡಿದೆ ಎಂಬ ಪುಸ್ತಕದ ಪ್ರಕಾರ ಪಾಕಿಸ್ತಾನಕ್ಕೆ ವಿಭಜನೆ ಒಪ್ಪಂದದ ಅನ್ವಯ ಐವತ್ತೈದು ಕೋಟಿ ರೂಪಾಯಿಗಳನ್ನು ಕೊಡಲೇಬೇಕೆಂದು ಗಾಂಧಿ ಹಠ ಹಿಡಿದು ಉಪವಾಸ ಕೂರುವ ಸುದ್ದಿ ಹಿಂದೂ ರಾಷ್ಟ್ರ ಪತ್ರಿಕೆಯ ಕಚೇರಿಯ ಟೆಲಿಪ್ರಿಂಟರ್ನಲ್ಲಿ ಪ್ರಕಟವಾದ ಕ್ಷಣದಲ್ಲೇ ನಾಥೂರಾಮ ಗಾಂಧಿಯ ಕೊಲೆಯ ನಿರ್ಧಾರವನ್ನು ಮಾಡಿದ್ದ ಎಂದು ಬರೆಯುತ್ತಾರೆ. ಆದರೆ ಮೊದಲಾಗಿ ಗಾಂಧಿ ತಮ್ಮ ಉಪವಾಸವನ್ನು ಈ ಕಾರಣಕ್ಕೆ ಆರಂಭಿಸಿದರೆಂದು ಯಾವ ದಾಖಲೆಯೂ ಸಿಗುತ್ತಿಲ್ಲ. ಅಲ್ಲದೆ ಗೋಡ್ಸೆ ನ್ಯಾಯಾಲಯದ ಮುಂದೆ ಹೇಳಿದ ಹೇಳಿಕೆಯಲ್ಲಿ ತಾನು ಮತ್ತು ತನ್ನ ಗೆಳೆಯರು ಬಿರ್ಲಾ ಭವನದಲ್ಲಿ ಶಾಂತಿಯುತ ಪ್ರತಿಭಟನೆ ಮಾಡುವ ಉದ್ದೇಶದಿಂದಷ್ಟೇ ದೆಹಲಿಗೆ ಹೊರಟಿದ್ದಾಗಿ ಹೇಳಿಕೊಂಡಿದ್ದಾನೆ. ಹೌದು, ಗೋಡ್ಸೆ ಗೆಳೆಯರು ಬಿರ್ಲಾ ಭವನದಲ್ಲಿ ಗಾಂಧಿ ವಿರುದ್ಧ ಘೋಷಣೆ ಕೂಗಿದ್ದರು. ಆದರೆ ಅವರ ಕಾರ್ಯಾಚರಣೆ ಅಷ್ಟಕ್ಕೇ ನಿಲ್ಲಲಿಲ್ಲ. ಅವರು ಸಹ ಆರೋಪಿಗಳ ಊರುಗಳಾದ ಪೂನಾದಿಂದ ಗ್ವಾಲಿಯರ್ಗೆ, ನಂತರ ದಿಲ್ಲಿಯಿಂದ ಕಾನ್ಪುರ್ಗೆ ಹೋದರು. ಅಲ್ಲಿಂದ ಬಾಂಬೆಗೆ ಬಂದು ಮತ್ತೆ ದೆಹಲಿಗೆ ಹೋಗಿ ಹೋಟೆಲ್ನಲ್ಲಿ ಉಳಿದುಕೊಳ್ಳುತ್ತಾರೆ. ನಂತರ ಕೆಲವು ದಿನಗಳ ಕಾಲ ಪ್ರತಿದಿನ ಬಿರ್ಲಾ ಭವನಕ್ಕೆ ಬಂದು ಸ್ಥಳ ತಪಾಸಣೆ ಮಾಡಿ ಹೋಗಿರುತ್ತಾರೆ. ಈ ಮಧ್ಯೆ ಗಾಂಧಿ ಪ್ರಾರ್ಥನಾ ಸಭೆಯ ಸಮೀಪದಲ್ಲೇ ನಡೆದ ಬಾಂಬ್ ಸ್ಫೋಟದಲ್ಲಿ ಇವರೂ ಭಾಗಿಯಾಗಿರುತ್ತಾರೆ. ಹಾಗಾಗಿ ನಿರಾಶ್ರಿತರ ಶಿಬಿರದಲ್ಲಿದ್ದ ಶಸ್ತ್ರಾಸ್ತ್ರ ಮಾರಾಟಗಾರನೊಬ್ಬನಿಂದ ಪಿಸ್ತೂಲ್ ಖರೀದಿಸಿದ ಮೇಲಷ್ಟೇ ಗಾಂಧಿಯ ಹತ್ಯೆಯ ಯೋಚನೆ ತನ್ನಲ್ಲಿ ಮೂಡಿತೆಂಬ ನಾಥೂರಾಮ್ ಗೋಡ್ಸೆಯ ಹೇಳಿಕೆಯನ್ನು ನ್ಯಾಯಾಲಯ ಒಪ್ಪದಿದ್ದುದು ಸಹಜವೇ.
ನ್ಯಾಯಾಲಯ ತೀರ್ಪು ಕೊಟ್ಟ ಆರೋಪಿಗಳಿಗೆ ಶಿಕ್ಷೆಯೂ ಆಗಿದೆ. ಆದರೆ ಗೋಪಾಲ್ ಗೋಡ್ಸೆಯ ನಾನೇಕೆ ಗಾಂಧಿಯವರ ಹತ್ಯೆ ಮಾಡಿದೆ ಪುಸ್ತಕ ನಾಥೂರಾಮ ನ್ಯಾಯಾಲಯದ ಮುಂದೆ ನೀಡಿದ ಹೇಳಿಕೆಯನ್ನು ನಾಟಕೀಯವಾಗಿ ವೈಭವೀಕರಿಸಿ ಗಾಂಧಿ ಹತ್ಯೆಗೆ ಒಂದು ಸಮರ್ಥನೆಯನ್ನು ಒದಗಿಸಲು ಮಾಡಿರುವ ಪ್ರಯತ್ನ ಹೊಸ ತಲೆಮಾರಿನ ಜನರನ್ನು ಪ್ರಭಾವಿಸುತ್ತಿರುವ ರೀತಿ ತಲ್ಲಣಗಳನ್ನು ಉಂಟು ಮಾಡುವಂಥದ್ದಾಗಿದೆ. ಇತ್ತೀಚೆಗೆ ಮಹಾರಾಷ್ಟ್ರ ಮತ್ತು ಕರ್ನಾಟಕಗಳಲ್ಲಿ ನಡೆದ ವಿಚಾರವಾದಿಗಳ, ವಿದ್ವಾಂಸರ ಮತ್ತು ಪತ್ರಕರ್ತರ ಕೊಲೆಗಳು ಇದಕ್ಕೆ ಸಾಕ್ಷಿಯಂತಿವೆ. ಗೋಪಾಲ್ ಗೋಡ್ಸೆಯ ಪುಸ್ತಕ ಒಂದು ಕೊಲೆಯ ಯೋಜನೆಯ ಎಲ್ಲ ರೋಚಕತೆಗಳೊಂದಿಗೆ ಓದುಗರ ಕುತೂಹಲವನ್ನು ಕಾಯ್ದಿಟ್ಟುಕೊಳ್ಳುತ್ತಾ ತನ್ನದೇ ನೀತಿ ಧರ್ಮಗಳ ಕಲ್ಪನೆಗಳನ್ನು ಮುಂದಿಡುತ್ತಾ ನಾಥೂರಾಮ್ನನ್ನು ಹಿಂದೂಗಳನ್ನು ಗಾಂಧಿಯ ಅಹಿಂಸಾತ್ಮಕ ರಾಜಕಾರಣದಿಂದ ಪಾರು ಮಾಡಿ ಮುಸ್ಲಿಮರ ಆಕ್ರಮಣದಿಂದ ರಕ್ಷಿಸಲು ಯತ್ನಿಸಿದ ಧೀರ ಎಂಬಂತೆ ವೀರ ಯೋಧನಂತೆ ಚಿತ್ರಿಸುವ ಪ್ರಯತ್ನವೊಂದನ್ನು ಇಲ್ಲಿ ಮಾಡಲಾಗಿದೆ. ಆದರೆ ಇದನ್ನು ಚರಿತ್ರೆಯ ನಿಜ ಸಂಗತಿಗಳ ಸಂಕೀರ್ಣತೆಯ ಹಿನ್ನೆಲೆಯಲ್ಲಿ ಪರಿಶೀಲಿಸಿದಾಗ ಗೋಡ್ಸೆಯ ವಾದಸರಣಿ ಅನ್ಯ ಮತಗಳಿಂದ ಭಯಭೀತನಾಗಿದ್ದವನೊಬ್ಬನ ಅಸಹಾಯಕ ಆಕ್ರಂದನದಂತೆ ಮಾತ್ರ ಕೇಳಿಸುತ್ತದೆ ಎಂಬುದನ್ನು ನಾವು ಗಮನಿಸಬಹುದಾಗಿದೆ. ಏಕೆಂದರೆ ಈ ಆಕ್ರಂದನದ ಹಿನ್ನೆಲೆಯಲ್ಲಿ ದೇಶ ವಿಭಜನೆಯ, ಅಂದರೆ ತನ್ನದು ಮಾತ್ರ ಆಗಿದ್ದ ದೇಶವನ್ನು ಇತರರೊಂದಿಗೆ ಹಂಚಿಕೊಳ್ಳಬೇಕಾಗಿದ್ದರ ಬಗ್ಗೆ ಆಕ್ರೋಶವಿದೆ. ಆದರೆ ಇದಕ್ಕೆ ಗಾಂಧಿಯವರೇ ಕಾರಣವೆಂಬ ಚರಿತ್ರೆಯ ಸರಳೀಕೃತ ಗ್ರಹಿಕೆ ಇದೆ. ಇದರಲ್ಲಿ ತನ್ನದು ಮಾತ್ರ ಆದ ನೆಲ ಎಂಬ ಚರಿತ್ರೆಯ ಚಲನಶೀಲತೆಯನ್ನು ನಿರಾಕರಿಸುವ ಸ್ಥಗಿತಗೊಂಡ ಗ್ರಹಿಕೆಯಲ್ಲಷ್ಟೇ ಹುಟ್ಟಿದ ಕಲ್ಪನೆ ಇದೆ ಮತ್ತು ಈ ವಿಭಜನೆಗೆ ತನ್ನ ಸಿದ್ಧಾಂತದ ಕೊಡುಗೆಯ ಬಗೆಗಿನ ಜಾಣ ಮರವೂ ಇದ್ದಂತಿದೆ. ಭಾರತ ಬಿಟ್ಟು ತೊಲಗಿ ಚಳುವಳಿಯೂ ಸೇರಿದಂತೆ ಪ್ರಜಾಸತ್ತಾತ್ಮಕ ರಾಷ್ಟ್ರೀಯ ಹೋರಾಟದಿಂದ ಸಂಪೂರ್ಣ ಗೈರು ಹಾಜರಾಗಿದ್ದ ಗೋಡ್ಸೆ ಮತ್ತು ಆತನ ಸಹಮನಸ್ಕರು ಗಾಂಧಿಯವರನ್ನೇ ತಮ್ಮೆಲ್ಲಾ ಗೋಳುಗಳಿಗೆ ಗುರಿಯನ್ನಾಗಿಸಿಕೊಂಡು ನಡೆಸಿದ ಹತ್ಯೆ ಪಲಾಯನವಾದವನ್ನೇ ವಿಜಯೋತ್ಸವ ಎಂದು ಆಚರಿಸಿಕೊಳ್ಳುವ ಆತ್ಮದ್ರೋಹಿ ವಿಕ್ಷಿಪ್ತ ವರ್ತನೆ ಮಾತ್ರ ಎನಿಸಿಕೊಳ್ಳುತ್ತದೆ. ಗಾಂಧಿ ಭಾರತವನ್ನು ಸರ್ವಧರ್ಮಗಳ ಸಹಬಾಳ್ವೆಯ ಸ್ವತಂತ್ರ ರಾಷ್ಟ್ರವಾಗಿ ಪುನರಾರಚಿಸುವ ಮಹಾಪ್ರಯೋಗವನ್ನು ಮುಸ್ಲಿಮರ ಓಲೈಕೆಯ ರಾಜಕಾರಣವೆಂದು ಗ್ರಹಿಸುವುದು ಹಿಂದೂ ಧರ್ಮ ಕುರಿತ ಏಕಸಾಮ್ಯತೆಯ ಗರ್ವ ಮತ್ತು ಮತಾಂಧತೆಯ ಮಾತ್ರವೆನಿಸಿಕೊಳ್ಳುತ್ತದೆ. ಗೋಡ್ಸೆ ಗೀತೆಯು ನನ್ನನ್ನು ಸ್ಮರಿಸುತ್ತಾ ಯುದ್ಧ ಮಾಡು ಎಂಬ ಮಾತನ್ನು ಉಲ್ಲೇಖಿಸುತ್ತಾನೆ. ಭಗವಂತನು ಶಿಶುಪಾಲನನ್ನು ಯಜ್ಞಭೂಮಿಯಲ್ಲಿ ಕೊಲ್ಲಲಿಲ್ಲವೇ ಎಂದು ಹೇಳುತ್ತಾ ತಾನು ಮಾಡಿದ ಹತ್ಯೆ ಧರ್ಮದ ಕೆಲಸ, ನೀತಿಯ ಕೆಲಸವೇ ಆಗಿದೆ ಎಂದು ವಾದಿಸುತ್ತಾನೆ ಮತ್ತು ಅದಕ್ಕೊಂದು ಭಾವನಾತ್ಮಕ ಪರಿವೇಶವನ್ನು ತನ್ನ ವಾದದಲ್ಲಿ ಕಟ್ಟಿಕೊಡುತ್ತಾನೆ. ಈ ಹುಸಿ ಭಾವನಾತ್ಮಕ ಪರಿವೇಶವೇ ಆತನೊಳಗಿನ ತಪ್ಪಿತಸ್ಥನ ಮನೋಭಾವವನ್ನು ಹೊರಗಿಡುವಂತಿದೆ. ಮೇಲಾಗಿ ಗಾಂಧಿ ತಮ್ಮ ಹತ್ಯೆಗೆ ಸ್ವಲ್ಪ ಮುನ್ನ ಆರ್ ಎಸ್ ಎಸ್ ಸಭೆಯೊಂದರಲ್ಲಿನ ಸಂವಾದದಲ್ಲಿ ವಿವರಿಸಿದಂತೆ ತಾನೇ ಭಗವಂತನೆಂದು ಅಥವಾ ಭಗವಂತನಿಂದ ಆಜ್ಞಾಪಿಸಲ್ಪಟ್ಟವನಂತೆ ಧರ್ಮಾಧರ್ಮಗಳ ನಿರ್ಣಯದ ಅಧಿಕಾರವನ್ನು ತಾನೇ ಪಡೆದುಕೊಂಡು ಜೀವಹತ್ಯೆ ಮಾಡುವ ವರ್ತನೆ ಮಾನಸಿಕ ಅನಾರೋಗ್ಯದ ಪರಿಣಾಮ ಮಾತ್ರ ಎನಿಸಿಕೊಳ್ಳುತ್ತದೆ. ಗಾಂಧಿ ಪ್ರಜಾಸತ್ತಾತ್ಮಕ ಸರ್ಕಾರವೊಂದರ ಕಲಾಪಗಳಲ್ಲಿ ಹಸ್ತಕ್ಷೇಪ ಮಾಡುತ್ತಿದ್ದಾರೆಂದು ಆಪಾದಿಸುವ ಗೋಡ್ಸೆ ಹತ್ಯೆಗೆ ಸಮರ್ಥನೆಯನ್ನು ಕಂಡುಕೊಂಡಿರುವುದು ಮಾತ್ರ ಪೌರಾಣಿಕ ಯುಗದ ರಾಜಕಾರಣದಲ್ಲಿ. ಗಾಂಧಿ ತಪ್ಪೇ ಮಾಡಿಲ್ಲ ಎಂದು ಯಾರೂ ಹೇಳುತ್ತಿಲ್ಲ. ಅವರ ಕಾಂಗ್ರೆಸ್ನೊಳಗೆ ಅವರಿಗೆ ಹಲವು ರೀತಿಯ ವಿರೋಧಗಳಿದ್ದವು. ಆದರೆ ಆ ತಪ್ಪುಗಳು ಒಬ್ಬ ಮಹಾಪುರುಷ, ಬರೀ ಹಿಂದೂಗಳು ಮಾತ್ರವಲ್ಲ, ಇಡೀ ಮಾನವ ಕುಲದ ಆಲೋಚನಾ ಕ್ರಮವನ್ನೇ ಕ್ರಾಂತಿಕಾರಿಯಾಗಿ ಬದಲಾಯಿಸುವ ಒಂದು ಮಹಾಪ್ರಯೋಗದಲ್ಲಿ ನಿರತನಾಗಿದ್ದಾಗ ಸಂಭವಿಸಿದ ತಪ್ಪುಗಳು ಅವು. ಪ್ರಯೋಗದಲ್ಲಿ ತಪ್ಪುಗಳಾಗದೆ ಇನ್ನೆಲ್ಲಿ ಆದವು? ಆದರೆ ಸ್ಥಗಿತಗೊಂಡ ಮನಸ್ಸುಗಳಿಗೆ ಈ ಪ್ರಶ್ನೆ ಕೇಳಿ ಪ್ರಯೋಜನವಿಲ್ಲ. ಹೀಗಾಗಿ ನಾಥೂರಾಮನ ಇಡೀ ನೈತಿಕವಾದವು ವೈಚಾರಿಕವಾಗಿ ಸಂಕುಚಿತವಾದ ಭಾವನೆಗಳ ಇಕ್ಕಟ್ಟಿನಲ್ಲಿ ಸಿಲುಕಿಕೊಂಡ ಒಂದು ಎಳ ಮನಸ್ಸಿನ ಸ್ಫೋಟದಂತೆ ಮಾತ್ರ ಕೇಳಿಸುತ್ತದೆ. ಇಂದು ಗೋಡ್ಸೆ ಗುಡಿ ಕಟ್ಟುವ ಜನರೂ ಹುಟ್ಟಿಕೊಂಡಿದ್ದಾರೆ. ಗೋಡ್ಸೆ ದೇಶಭಕ್ತ ಎಂದು ಘೋಷಿಸುವವರೂ ತಮ್ಮ ಶಾಸನ ಸಭೆಗಳನ್ನು ಪ್ರವೇಶಿಸಿದ್ದಾರೆ. ಗೋಡ್ಸೆಯ ಕಲ್ಪನೆಯ ದೇಶವನ್ನು ಕಟ್ಟುವ ಗುಪ್ತ ಆಸೆಯನ್ನಾದರೂ ಉಳ್ಳವರು ಅಧಿಕಾರಕ್ಕೆ ಬಂದಿರುವಾಗ ಇದು ಆಶ್ಚರ್ಯವೇನಿಲ್ಲ. ಇದಕ್ಕೆ ಅವರನ್ನು ದೂಷಿಸಿ ಫಲವಿಲ್ಲ. ಏಕೆಂದರೆ ಅವರು ಪ್ರಜಾಸತ್ತಾತ್ಮಕ ವಿಧಾನದ ಮೂಲಕವೇ ಅಧಿಕಾರ ಹಿಡಿದಿದ್ದಾರೆ. ಆದರೆ ಇದಕ್ಕೆ ದಾರಿ ಮಾಡಿಕೊಟ್ಟ ರಾಜಕಾರಣ ಗಾಂಧಿ ಬಹು ಹಿಂದೆಯೇ ಮುನ್ನೋಡಿದ್ದ ರಾಜಕಾರಣವೇ ಆಗಿತ್ತು ಎಂಬುದನ್ನು ನಾವು ಮರೆಯುವಂತಿಲ್ಲ. ಅವರು ತಮ್ಮ ಕೊನೆಯ ದಿನಗಳಲ್ಲಿ ಮಾಡಿದ್ದ ಕಾಂಗ್ರೆಸ್ಸನ್ನು ವಿಸರ್ಜಿಸಿ ಎಂಬ ಸಲಹೆ ಯಾರ ಕಿವಿಗೂ ಬೀಳದಷ್ಟು ಅವರ ಶಿಷ್ಯಗಣ ಅಧಿಕಾರ ಲೋಕದಲ್ಲಿ ಮುಳುಗಿದ್ದರ ಫಲವಿದು. ಗಾಂಧಿ ಬದುಕಿದ್ದಾಗಲೇ ಅವರನ್ನು ನಿರ್ಲಕ್ಷಿಸತೊಡಗಿದ್ದ ಕಾಂಗ್ರೆಸ್ ಅವರ ನಿರ್ಗಮನದ ನಂತರ ವಿವಿಧ ರೂಪಗಳನ್ನು ತಳೆದು ನಡೆದ ತಪ್ಪುದಾರಿಯ ಕೊನೆಯನ್ನಿಂದು ನಾವು ಕಂಡಿದ್ದೇವೆ. ಗಾಂಧಿ ನಿರ್ಗಮಿಸಿಲ್ಲ. ಕಾಲದ ಹೊಡೆತಗಳಿಗೆ ಸಿಕ್ಕಿ ಅವರ ಚಿತ್ರ ವಿರೂಪಗೊಂಡಿದೆ. ಬೇಕಾದವರು ಅವರ ಕಾಲಾತೀತ ಮೌಲ್ಯಗಳ ರೂಪದಲ್ಲಿ ಸಾಕಾರಗೊಳಿಸಿಕೊಳ್ಳುವ ಅವಕಾಶ ಇದ್ದೇ ಇರುತ್ತದೆ.